ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತಿನ ವಿಶೇಷ ಏನಪ್ಪ ಅಂತ ಹೇಳೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ಫಸ್ಟ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ಹಾಗಿದ್ರೆ ಇವತ್ತಿನ ಸ್ಪೆಷಲ್ ಏನಂತ ನೋಡೋಣ. ಇವತ್ತು ನಾನು ಮಾಡೋಕೆ ಹೊರಟಿರೋದು dry fruit milk shake, healthy and tasty. ಹಾಗೂ ಯಾರ್ಯಾರೆಲ್ಲ ದಪ್ಪ ಆಗಬೇಕು ಅಂದ್ಕೊಂಡಿರ್ತೀರ ಅವರಿಗೆ, ಪ್ಲಸ್ ಬೆಳಗ್ಗೆ ಟಿಫನ್ ತಿನ್ನೋಕ್ಕಾಗಲ್ಲ ಅನ್ನೋರಿಗೆ ಈ ರೆಸಿಪಿ. ಬನ್ನಿ, ಇದನ್ನು ಮಾಡೋಕ್ಕೆ ಏನೇನು ತೊಗೊಂಡಿದ್ದೀನಿ ಅಂತ ಅಂದರೆ 5ರಿಂದ 10 ಪಿಸ್ತಾ, 8ರಿಂದ 10 ಗೋಡಂಬಿ, ಮತ್ತು 15ರಿಂದ 20 ದ್ರಾಕ್ಷಿ, ಮತ್ತು 8ರಿಂದ 10 ಬಾದಾಮಿ, 1 ಸ್ಪೂನು ಕುಂಬಳಕಾಯಿ ಬೀಜ ಆರ್ ಪಂಪ್ಕಿನ್ ಸೀಡ್ಸ್, 1 ಸ್ಪೂನು ಸೂರ್ಯಕಾಂತಿ ಬೀಜ ಆರ್ ಸನ್ಫ್ಲವರ್ ಸೀಡ್ಸ್ ಆ್ಯಂಡ್ ಕಲ್ಲಂಗಡಿ ಬೀಜ ಅಂದರೆ ವಾಟರ್ಮೆಲನ್ ಬೀಜ. ಸೊ ಇಷ್ಟನ್ನ ಹಾಕ್ಕೋತೀನಿ. ಹಾಕ್ಕೊಂಬಿಟ್ಟು ಚೆನ್ನಾಗಿ ತೊಳೆದ್ಬಿಟ್ಟು ನೈಟೆಲ್ಲ ನೀರು ಹಾಕಿ ನೆನೆಯೋಕ್ಕೆ ಬಿಡ್ತೀನಿ. ಇದ್ರ ಜೊತೆ ಖರ್ಜೂರ ಅಂದರೆ ಉತ್ತುತ್ತಿ ಅಂತಾರೆ ನಮ್ಮ ಸೈಡು. ಸೊ ಇದನ್ನು ಕೂಡ 2 ಆ್ಯಡ್ ಮಾಡ್ಕೊಂಬಿಟ್ಟು ಚೆನ್ನಾಗಿ ವಾಶ್ ಮಾಡಿಬಿಟ್ಟು ನೈಟೆಲ್ಲ ನೆನೆಯೋಕ್ಕೆ ಬಿಡ್ತೀನಿ. ಸೊ ಯಾರ್ಯಾರೆಲ್ಲ ವೆಯ್ಟ್ ಗೇನ್ ಮಾಡಬೇಕು ಅಂದ್ಕೊಂಡಿರ್ತೀರಲ್ವ, ಸೊ ಅದಕ್ಕೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ನಿಜವಾಗ್ಲೂ ವೆಯ್ಟ್ ಗೇನ್ ಆಗೋಕ್ಕಾಗುತ್ತೆ, ಹೆಲ್ಪ್ ಆಗುತ್ತೆ. ಮತ್ತು ಬೆಳಗ್ಗೆ ಯಾರ್ಯಾರೆಲ್ಲ ತಿಂಡಿ ತಿನ್ನೋಕ್ಕಾಗಲ್ಲ ಅನ್ನೋರು, ಎದ್ದ ತಕ್ಷಣ ತಿಂಡಿ ತಿನ್ನೋಕ್ಕಾಗಲ್ಲ ಅಂತೇಳ್ಬಿಟ್ಟು ತುಂಬ ಜನ ಆಫೀಸ್ಗೆ ಸ್ಕಿಪ್ ಮಾಡಿ ಹೋಗ್ತಾ ಇರ್ತಾರೆ. ಸೊ ಇದನ್ನು ಡೈಲಿ ಆ್ಯಡ್ ಮಾಡ್ಕೊಳೋದ್ರಿಂದ ಹೆಲ್ಪ್ ಆಗುತ್ತೆ. ಈಸಿಯಾಗಿ ಕೂಡ ಕುಡಿಬೋದು. ಇದನ್ನೇನು ತಿನ್ನಬೇಕು ಟೈಮ್ ಆಗುತ್ತೆ ಆ ಥರ ಏನಿರಲ್ಲ, ಹೊಟ್ಟೆ ತುಂಬಾ ಇರುತ್ತೆ. ಸೊ ನೋಡಿ, ನಾನು ನೈಟೆಲ್ಲ ನೆನೆಸಿಟ್ಟಿರೋದು ಈ ರೀತಿ ಆಗಿರುತ್ತೆ. ಇದನ್ನು ನಾನು ನೀಟಾಗಿ ತೊಳೆದು ಎತ್ತಿಟ್ಟಿರೋದ್ರಿಂದ ನೀರು ಸಮೇತನೇ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೋತೀನಿ. ಸೊ ನೆನೆಸಿ ಚೆನ್ನಾಗಿ ತೊಳೆದಿರೋದ್ರಿಂದ ಅದರಲ್ಲಿ ಎಂಥ ಇದು ಇರಲ್ಲ. ಸೊ 2-3 ಸತಿ ಚೆನ್ನಾಗಿ ನೈಟೇ ತೊಳ್ಕೊಂಬಿಡಿ, ತೊಳ್ಕೊಂಬಿಟ್ಟು ಹಾಕಿಡಿ. ಇದ್ರ ಜೊತೆ ಒಂದು ಬಾಳೆಹಣ್ಣು ಕೂಡ ಆ್ಯಡ್ ಮಾಡ್ಕೋತೀನಿ ನಾನು. ನಿಜ ಟ್ರಸ್ಟ್ ಮೀ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ನನಗಂತೂ ತುಂಬ ಫೇವ್ರೇಟ್. ಸೊ ಯಾರು ವೆಯ್ಟ್ ಗೇನ್ ಮಾಡೋರ್ಗೂ ಕೂಡ ನಿಮ್ಗೆ ಗೊತ್ತೇ ಇರುತ್ತೆ, ಬಾಳೆಹಣ್ಣು ಅದರಲ್ಲೂ ಪಚ್ಚ ಬಾಳೆಹಣ್ಣು ಹಾಕ್ಕೊಳೋದ್ರಿಂದ ನಮ್ಮ ವೆಯ್ಟ್ ಗೇನ್ ಕೂಡ ಆಗುತ್ತೆ, ಅದು ನಿಮ್ಗೆ ಗೊತ್ತಿರುತ್ತೆ ಅನ್ಕೋತೀನಿ. ಸೊ ಈ ಥರ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಮತ್ತು ನಾನು ನೈಟು ಚಿಯಾ ಸೀಡ್ಸ್ ಕೂಡ ನೆನೆಸಿಟ್ಕೋತೀನಿ. ನಾನು ಚಿಯಾ ಸೀಡ್ಸ್ ಕೂಡ ಹಾಕ್ಕೊಳೋದ್ರಿಂದ ನಮಗೆ ವೆಯ್ಟ್ ಲಾಸ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಸೊ ಒಂದು ಗ್ಲಾಸ್ ಹಾಲನ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಕೋಲ್ಡ್ ಬೇಕು ಅನ್ನೋರು ಸೊ 2 ಐಸ್ ಕ್ಯೂಬ್ ಹಾಕ್ಕೋಬೋದು. ನಾನು ಕೋಲ್ಡ್ ಹಾಲು ಮಾತ್ರ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸೊ ನಾನು ಐಸ್ ಕ್ಯೂಬ್ ಎಲ್ಲ ಯೂಸ್ ಮಾಡಲ್ಲ. ಸೊ ನಿಮಗೆ ಬೇಕಾದರೆ ಯೂಸ್ ಮಾಡ್ಕೋಬೋದು. ನೋಡಿ, ಚಿಯಾ ಸೀಡ್ಸ್ ಈ ಥರ ನೆನೆಸಿಟ್ಟಿದ್ದೀನಿ. ನೈಟೆಲ್ಲ ನೆನೆಸಿಟ್ಟಿರೋದ್ರಿಂದ ಈ ಥರ ಆಗಿರುತ್ತೆ. ಸೊ ಇದನ್ನು ಕೂಡ ನಾನು ಆ್ಯಡ್ ಮಾಡ್ಕೋತೀನಿ. ಸೊ ಕೇಳೇ ಇರ್ತೀರ, ಚಿಯಾ ಸೀಡ್ಸ್ ನೆನೆಸಿ ನೈಟ್ ನೆನೆಸಿ ಕುಡಿಯೋದ್ರಿಂದ ವೆಯ್ಟ್ ಲಾಸ್ ಆಗುತ್ತೆ ಮತ್ತು ಬಾಡಿ ಹೀಟ್ ಟೆಂಪ್ರೇಚರ್ ಕೂಡ ಕಡಿಮೆ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಚಿಯಾ ಸೀಡ್ಸ್ ಕೂಡ ಆ್ಯಡ್ ಮಾಡ್ಕೊತಿದ್ದೀನಿ. ಸೊ ಇದನ್ನು ಚೆನ್ನಾಗಿ ಮಿಕ್ಸಿ ಮಾಡ್ಕೊಳ್ಳೋಣ. ನಿಜ ಇನ್ನೊಂದು ಟೈಮ್ ಹೇಳ್ತೀನಿ, ನಿಜವಾಗ್ಲೂ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಈ ಥರ ಮಕ್ಕಳಿಗೆಲ್ಲ ಮಾಡಿಕೊಟ್ರೆ ಅಂತೂ ಮಕ್ಕಳ ಹೆಲ್ತು ಚೆನ್ನಾಗಿರುತ್ತೆ ಮತ್ತು ಟೇಸ್ಟಿಯಾಗಿಯೂ ಇರುತ್ತೆ. ಹಾಗೆ ನಮ್ಮ ಬಾಡಿಗೆ ವಿಟಮಿನ್ಸ್ ಕೂಡ ಸಿಗುತ್ತೆ. ಡ್ರೈ ಫ್ರೂಟ್ಸ್ ತಿನ್ನೋದ್ರಿಂದ ಏನೆಲ್ಲ ಬೆನಿಫಿಟ್ ಅಂತ ನಿಮಗೂ ಕೂಡ ಗೊತ್ತೇ ಇರುತ್ತೆ. ನೋಡಿ, ಈ ಥರ ಆಗಿರುತ್ತೆ. ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಚೆನ್ನಾಗಿ, ಮಕ್ಕಳಂತೂ ಸಿಕ್ಕಾಪಟ್ಟೆ ಇಷ್ಟಪಟ್ಟು ಕುಡಿತಾರೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ನೋಡಿ, ಒಂದು ಗ್ಲಾಸ್ಗೆ ಸರ್ವ್ ಮಾಡ್ಕೋತಾ ಇದ್ದೀನಿ. ನೋಡೋಕ್ಕೂ ಕೂಡ ಎಷ್ಟು ಚೆನ್ನಾಗಿದೆ ಅಲ್ವಾ? ನೋಡೋಕ್ಕೂ ಚೆನ್ನಾಗಿರುತ್ತೆ, ಕುಡಿಯೋಕ್ಕೂ ಚೆನ್ನಾಗಿರುತ್ತೆ ಮತ್ತು ಬೇಗನೂ ಆಗುತ್ತೆ. ನಮ್ಮ ಹೆಲ್ತು ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಬನ್ನಿ, ನಮ್ಮ ಹೆಲ್ತನ್ನು ನಾವೇ ಕಾಪಾಡ್ಕೋಬೇಕಲ್ವಾ? ಆದ ಸಂಬಂಧ ಹೃದಯದಿಂದ ಆಗಬೇಕೇ ಹೊರತು ಅವಶ್ಯಕತೆಯಿಂದ ಅಲ್ಲ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.